ಕೋಟೆ ಜಿಲ್ಲೆಯ ಇಳಿಕಲ್ ತಾಲೂಕಿನ ಜಂಬಲತಿ ಗ್ರಾಮ ಪಂಚಾಯತಿಯಲ್ಲಿ? ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಹಕ್ಕು ಪತ್ರ ವಿತರಣೆ ಸದಸ್ಯರ ಮಕ್ಕಳ ಹೆಸರಲ್ಲೇ ಹಕ್ಕು ಸರ್ಕಾರಿ ನೌಕರ ಹೆಸರಿನಲ್ಲಿಯೂ ಕೂಡ ಹಕ್ಕು ಪತ್ರ ಇಪ್ಪತ್ತು ವರ್ಷ ಪರಭಾರಿ ಮಾಡಬಾರದು ಎಂಬ ಷರತ್ತು ಇದ್ರೂ ಸಹ ಹೆಸರು ಬದಲಾವಣೆ ಮೇಲಧಿಕಾರಿಗಳಿಗೆ ಮಾಹಿತಿ ಕೊಟ್ಟರೂ ಪ್ರಯೋಜನವಿಲ್ಲ ಜಿಲ್ಲಾಧಿಕಾರಿಗಳಿಗೆ ವಿಭಾಗಾಧಿಕಾರಿಗಳಿಗೆ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರಿಗೆ ಪತ್ರ ಸಲ್ಲಿಸಿದ್ರೂ ಯಾವುದೇ ಉತ್ತರವಿಲ್ಲ ಎಂಟು ದಿನ ಕಾಲಾವಕಾಶ ನೀಡಿದ ಜಂಬರದಿನ್ನಿ ಗ್ರಾಮಸ್ಥರು ಮತ್ತು ದಲಿತ ಸಂಘರ್ಷ ಸಮಿತಿ ಕ್ರಮ ಕೈಗೊಳ್ಳದಿದ್ರೆ ಜಿಲ್ಲಾಡಳಿತ ಕಚೇರಿ ಮುಂದೆ ಉಗ್ರ ಹೋರಾಟದ ಎಚ್ಚರಿಕೆ ನಾನು ಶಾಮಣ್ಣ ಮೊದಲು ಡಿ ಎಸ್ ಎಸ್ ಸಂಚಾಲಕರು ಇಳಕಲ್ ಇವರು ರಮಣ್ಣ ತಳವಾರ್ ಜಮ್ಮುಲ್ದಿನಿ ಹಿರಿಯರು ಹಾಗೂ ಅಮಿನಪ್ಪ ತಳವಾರ್ ಜಮ್ಮುಲ್ದಿನಿ ಹಿರಿಯರು ಹತ್ತೊಂಬತ್ತು ತೊಂಬತ್ ಒಂದ ತೊಂಬತ್ತೆರಡರಲ್ಲಿ ಜಂಬುಲ್ ಗ್ರಾಮದಲ್ಲಿ ಹಕ್ಕು ಪತ್ರ ವಿತರಣೆ ಆದರು ಈ ಹಕ್ ಪತ್ರ ವಿತರಣೆಯನ್ನು ಜನಪ್ರತಿನಿಧಿಗಳ ಮಕ್ಕಳಿಗೆ ಆಗಿರೋ ಹೊರತಾಗಿ ಬದಲರಿಗಾಗಿಲ್ಲ ಸಿದ್ದಮ್ಮನವರು ತೊಂಬತ್ತೈದು ತೊಂಬತ್ತಾರ ಎರಡನೇ ಮದುವೆ ಆಗಾರ ಇವರು ಇವರು ಆ ಹಸಿ ಹೊಳ್ಳಿ ಅವ್ರ ಗಂಡನ ಹೆಸರು ಸೇರ್ಸ್ತಾರ ಅಲ್ಲಿ ಎಣ್ಣೆ ಗಂಡನ ಹೆಸ್ರು ಸೇರಿಸ್ತಾರೆ ಹೊಳ್ಳಿ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ತಾಯಿ ಹೆಸರಿಲ್ ಬಿಟ್ಟು ಕೊಡ್ತಾರ ದೊಡ್ಡಮ್ಮ ಅನ್ನೋರು ಅವತ್ತು ಎರಡು ಸಾವಿರದ ಹನ್ನೊಂದ್ರಾಗ ಅಗ್ಗ ತಂಗಿ ಹೆಸರು ಬರ್ತಾ ಸೋಮನಗೌಡಂದು ಎರಡು ಸಾವಿರದ ಇಪ್ಪತ್ನಾಕರಾಗ ಮಾ ಅಮ್ಮಗೆ ಬರ್ತಾನ ಅಂಬರೇಗೌಡ ಅಂತಂದು ಹಿಂಗೇ ಈ ಹತ್ತು ಪತ್ರ ಬರೀ ತಿದ್ದುಪಡಿ ತಿದ್ದುಪಡಿ ಆಯ್ತಂತು ಈ ಕಾನೂನು ಪ್ರಕಾರ ಉಲ್ಲಂಘನೆ ಆಗಿದೆ ಈ ಎಲ್ಲಾ ಹತ್ತಿರ ಇಪ್ಪತ್ತು ವರ್ಷಕ್ಕೆ ಈ ಹತ್ ಪತ್ರ ಪರಾವರಿ ಮಾಡಬಾರ್ದಂತ ಒಂದು ಸರ್ಕಾರದ ಆದೇಶ ಇದ್ರು ಇವರು ಹೆಸರಿಗೆ ಬದ್ಲೇರಿಸ ಮಾಡ್ಕೊಂತ ಮಾಡ್ಕಂತಾರೆ ಅದಕ್ಕಾಗಿ ಉಲ್ಲಂಘನೆ ಆಗೈತಿ ಇದು ಒಳ್ಳೆ ಸರ್ಕಾರ ಇದನ್ನ ಸ್ವಾಧೀನ ಅಲ್ಲ ಪರಿಶೀಲ ಅದು ಆಗ್ಬೇಕಂತ ನಾವು ಕೇಳಿಂತೀವಿ ಒಳ್ಳೇನ್ ಜಾಗದಾಗ ಸುಮ್ಮನಿಂದ ಅವರು ಹಸರೆ ಮನೆ ನಮ್ದು ಸ್ವಂತ ಅದರ ಜಾಗ ಐತೆ ಅಂತೇಳಿ ಜಾಸ್ತಿ ಐತಿ ಅಂತಂದು ಅವ್ರ ಮನೆ ಕಟ್ಸಕ್ ಪಿ ಡಿ ಒ ಸಾಹೇಬರು ಎಲ್ಲ ಕಾಗದಪತ್ರ ಕೊಟ್ಟರು ಏನೇ ಕೆಲಸ ಬಂದು ಇಳಿಸೋಲ್ರು ಎಲ್ಲ ಕೆಲಸ ಚಾಲೂ ಮಾಡ್ಯಾರ ಏನೋ ಅದಕ್ಕೇನು ತಕರಾರು ಮಾಡವಲ್ರು ಸಿದ್ದಮ್ಮ ಅಂಬೇಗೌಡ ಇವ್ರ ಮನೆಗೆ ಬಲತ್ಕಾರದ ಮೇಲೆ ಅದ ಕಟ್ಸಾಕ್ ಹಚ್ಚಾರ್ರಿ ಆಸ್ತಿ ನಂಬರ್ ಏಳ್ನೂರ ಅರವತ್ತಾರು ಗಡ್ಬಸಯ್ಯ ಜಂಬಯ್ಯ ಹಿರೇಮಠ ಇವರು ಬಿಲ್ ಕಲೆಕ್ಟರ್ ಇದ್ರು ಜಂಬಲ್ ದಿನ ಬಿಲ್ ಕಲೆಕ್ಟರ್ ಇದ್ದಾರೆ ತಮ್ಮ ಹೆಸರಲ್ಲಿ ಈ ಹಕ್ಕುಪತ್ರವನ್ನು ಹುಟ್ಟಿಸಿಕೊಂಡು ತಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡು ಎಲ್ಲರಿಗೂ ತೀರ್ಥ ಉತ್ತರ ಹುಟ್ಟಿಸಿ ಕೇಸಿ ಬೇರೆ ಈಗ ತಾವು ಪಿಡಿ ಆಗ ಇದಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಕೇಳ್ತೇನೆ ಈ ಎಲ್ಲ ಹಕ್ಕ ಪತ್ರಗಳನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಿ ಹಾಗೂ ಈ ಆಸ್ತಿಯನ್ನು ಸಾರ್ವಜನಿಕರ ಹಿತಕ್ಕಾಗಿ ಮಾಡಬೇಕೆಂದು ತಮ್ಮಲ್ಲಿ ಒಟ್ಟು ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲ ಮಾಡಬೇಕು ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಾಗಲಕೋಟ್ ಎ ಸಿ ಅವರಿಗೂ ಹೋಗಿ ಇವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಮನವಿ ಕೊಟ್ಟು ಬಂದಿವಿ ಇನ್ನಾದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಆದ ಕಾರಣ ಇನ್ನೊಂದು ಸೊಳಗಾಗಿ ಕ್ರಮ ಕೈಗೊಳ್ಳದಿದ್ದರೆ ಜಮ್ಮುಂದಿರಿ ಗ್ರಾಮದ ಎಲ್ಲ ಯುವಕರು ಮತ್ತು ಹಿರಿಯರು ಸೇರಿ ಎಲ್ಲಾ ದಲಿತ ಸಂಘಟನೆ ಕೂಡಿ ಜಿಲ್ಲಾ ತಗೊಂಡ ಉಗ್ರ ಹೋರಾಟ